Two letter words. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ನ ವೀಕ್ಷಕರೊಬ್ಬರು ಕೇಳಿದ್ರಿ, ಮಕ್ಕಳಿಗೆ ಇಂಗ್ಲೀಷ್ನ ಎರಡು ಅಕ್ಷರದ ಪದಗಳನ್ನು ಹಾಗೆ ಮೂರು ಅಕ್ಷರದ ಪದಗಳನ್ನು ಓದಿಸೋದು ಹೇಗೆ ಅಂತ. ನೋಡಿ, ಈಗ ಎರಡು ಅಕ್ಷರದ ಪದಗಳನ್ನು ಕಲಿಸೋದಕ್ಕಿಂತ ಮೊದಲು ಮಕ್ಕಳಿಗೆ ಎ ಟು ಝಡ್ವರೆಗಿನ ಫೋನಿಕ್ ಸೌಂಡ್ಸ್ ಗೊತ್ತಿರಬೇಕು. ಅಂದರೆ ನಾವು ABCD ಅಂತ ಹೇಳ್ಕೊಟ್ಟಿರ್ತೀವಿ, ಆದರೆ ಓದುವಾಗ ಅದಕ್ಕೆ ಬಿ ಸಿ ಅಂತ ಓದಲಿಕ್ಕಾಗೋದಿಲ್ಲ. ಅವುಗಳಿಗೆ ಅವುಗಳದ್ದೇ ಆದ ಧ್ವನಿಗಳಿರುತ್ತೆ, ಫೋನಿಕ್ ಸೌಂಡ್, ಅದನ್ನು ನಾವು ಕಲಿಸಿರಬೇಕು. ಸೊ ಅದರಿಂದ ಇದನ್ನು ಮೊದಲು ಕಲಿಬೇಕಾಗುತ್ತೆ. ಇದನ್ನು ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಇದನ್ನು ಆಸಕ್ತಿ ಇರುವವರು ಡಿಸ್ಕ್ರಿಪ್ಷನ್ ನೋಡಿ, ಅದರಲ್ಲಿದೆ. ಈಗ ಇವತ್ತು ಎರಡು ಅಕ್ಷರದ ಪದಗಳನ್ನು ಹೇಗೆ ಓದೋದು ಅಂತ ನೋಡೋಣ. ಈಗ ಈ ಹಿಂದಿನ ವಿಡಿಯೋದಲ್ಲಿ ನಾನು ಎ ಉಚ್ಚಾರ ಹೇಗೆ, ಎಮ್, ಐನ ಉಚ್ಚಾರ, ಎಫ್ನ ಉಚ್ಚಾರ, ಹೀಗೆಲ್ಲ ಪ್ರತಿಯೊಂದು ಉಚ್ಚಾರಗಳನ್ನು ಸಹ ಇದರಲ್ಲಿ ಮಾಡಿಸಿದ್ದೀನಿ. ಅದನ್ನೇ ಈಗ ನೋಡಿಕೊಂಡು ಮಾಡೋಣ. ನೋಡಿ, ಈಗ ಎಗೆ ಇಂಗ್ಲೀಷ್ನಲ್ಲಿ ಯಾವ ಉಚ್ಚಾರ ಇದೆ? ಆ್ಯ. ಅಂದರೆ ಈಗ ಕನ್ನಡದಲ್ಲಿ ಬರೆದ್ರೆ ಮಕ್ಕಳಿಗೆ ಅನುಕೂಲ ಆಗ್ಬೋದು, ಕನ್ನಡ ಮೀಡಿಯಮ್ನ ಮಕ್ಕಳಿಗೆ ಅಂತ ಇದನ್ನು ಬರಿತಾ ಇದ್ದೀನಿ. ಇಲ್ಲಾಂದರೆ ನಾವು ಎಗೆ ಆ್ಯ, ಮಗೆ ಮ್ ಅಂತೀವಿ. ಈಗ ಮಗೆ ಯಾವುದಿದೆ ಅಂತ ನೋಡೋದು, ಹ್ಮ್. ಆಗ ಎಗೆ ಆ್ಯ ಅಂತ ಓದಬೇಕು, ಎಮ್ಗೆ ಹ್ಮ್, ಆ್ಯಮ್. ಹಾಗೆ ಆ್ಯ, ಎಮ್ಗೆ ಹ್ಮ್, ಆ್ಯನ್. ಮತ್ತು AN an. ಎಗೆ ಮತ್ತೆ ಏನಂತೀವಿ? ಮತ್ತು ಆ್ಯ, ಎನ್ಗೆ ಮತ್ತು ಎ ಆ್ಯ, ಎಸ್ಗೆ ಸೊ ಅದರಿಂದ ಆ್ಯಸ್. ಮತ್ತು ಎಗೆ ಆ್ಯ, ಆ್ಯ, ಟಿಗೆ ಟ, ಅದರಿಂದ at. Am, an, as, at. ಈಗ ಐಗೆ ಯಾವ ಉಚ್ಚಾರ ಇದೆ? ಇ. ಇಂಗ್ಲೀಷ್ನ ವವಲ್ಸ್ ಗೊತ್ತಿದೆ ನಿಮಗೆ, A E I O U. ಈ ಐದು ಸ್ವರಗಳನ್ನು ಉಪಯೋಗಿಸಿ ಮಾಡಿರುವಂಥ ಪದಗಳು. ನೋಡಿ, ಇಗೆ ಐಗೆ ಇ ಆಯಿತು, ಎಫ್ಗೆ ಫ, ಫ ಅಥವಾ ಫ ಅನ್ನೋ ಅನ್ಬಾರ್ದು ಅದನ್ನು. ಈಗ ಫ್ಯಾನ್ ಅಂತ ಹೇಳುವಾಗ ಹೇಳ್ತೀವಲ್ಲ ಹಾಗೆ ಫ, ಇಫ್. ನಂತರ ಐಗೆ ಇ, ಎನ್ಗೆ ಆಗಲೇ ಏನು ಹೇಳಿದ್ವಿ?
ಆಗ ಮಕ್ಕಳು ಸರಳವಾಗಿ ಈ ಐದು ವವಲ್ಸನ್ನ ಕಲ್ತ್ಕೊಂಡ್ರೆ ಸಾಕು. ಇ, ನ್, ಇನ್. ನಂತರ ಐಗೆ ಇ, ಇದು ಎಸ್, ಆ್ಯಸ್. ಇಲ್ಲಿ ಆ್ಯಸ್ ಆಗಿತ್ತು, ಇಲ್ಲಿ is. ಇದು ಇಸ್ ಅಂತ ಆಗುತ್ತೆ, ಆದರೆ ಸಾಮಾನ್ಯವಾಗಿ ಈಸ್ ಅಂತ ಹೆಚ್ಚು ಉಚ್ಚಾರಣೆ ಮಾಡ್ತೀವಿ. ನೋಡಿ, ಈಗ I T it, ಐಗೆ ಇ, ಟಗೆ ಟ್, ಇಟ್. ಓಗೆ ಆ. ಹೀಗೆ ಬರೆದ ಇದು ಆ ಅಂತ ಓದ್ತಾರೆ, ಆದರೆ ಆ ಅಂತ ಓದಬಾರ್ದು. ಆ, ಆ, ಹ್ಞೂ, ಹಾಗೆ ಹ್ಞೂ, ಆನ್. ಹಾಗೆ ಮತ್ತೆ ಓಗೆ ಆ, ಫ, ಆಫ್. ಆಗಲೇ ಫ್ಯಾನ್ಗೆ ಮಾಡಿದಲ್ಲ ಫ ಉಚ್ಚಾರ, ಹಾಗೆ ಆಫ್. ನಂತರ ಆರ್, ಓಗೆ ಆ, ರ್, ಆರ್ಗೆ ರ ಅಂತ ಹೇಳೋಂಗಿಲ್ಲ, ರ್, ಆರ್. ನಂತರ ಯುಗೆ ಉಚ್ಚಾರ ಅ, ಇಂಗ್ಲೀಷ್ನಲ್ಲಿ ಅನ್ಲಿಕ್ಕೆ ಯು, ಅ, ಪಿಗೆ ಪ, ಅಪ್, ಅಪ್. ನಂತರ ಮತ್ತೆ ಅ ಉಚ್ಚಾರ ಯು, ಇದು ಮತ್ತೆ ಸ ಉಚ್ಚಾರ ಸ್ ಅಂತೀವಲ್ಲ, ಅಸ್. ನೆಕ್ಸ್ಟ್ ಆ, ಓಗೆ ಆ, ಕ್ಸ್, ಇದು ಎಕ್ಸ್, ಆಕ್ಸ್. ಈಗ ಮತ್ತೊಮ್ಮೆ ಓದೋಣ. ಆ, ಮ್, ಆಮ್, ಆ, ನ್, ಆನ್, ಆ, ಸ್, ಆಸ್, ಆ, ಟ್, at, E, ಫ, if, E, N, in, E, S, is, is, E, T, it, ಆ, ನ್, ಆನ್, ಆ, ಫ, ಆಫ್, ಆ, ರ್, ಆರ್, ಅ, ಪ್, ಅಪ್, ಅ, ಸ್, Us, ox, ox. ಇವಿಷ್ಟು ಪದಗಳನ್ನು ನಾವು ಇವುಗಳ ಆಧಾರದ ಮೇಲೆ ಓದಿದ್ವಿ. ಆದರೆ ಮತ್ತಷ್ಟು ಪದಗಳಿದೆ. ಅದು ಇಷ್ಟು ಪದಗಳನ್ನು ನಾವು ಈ ರೀತಿ ಉಚ್ಚರಿಸೋದಿಲ್ಲ. ಇದನ್ನು ಈಗಾಗಲೇ ಇವು ರೂಢಿಯಲ್ಲಿವೆ ಪದಗಳು. ಇವುಗಳನ್ನು ಮಕ್ಕಳಿಗೆ ಕಲಿಸಿ. ಅದೇ ಈ ಉಚ್ಚಾರಗಳು ಬರೋದು ಅಂತ ಮೂರು ಅಕ್ಷರದ ಪದಗಳು, ನಾಲ್ಕು ಅಕ್ಷರದ ಪದಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಮಾಡೋಣ. ಈಗ ನೋಡಿ, ಇದರಲ್ಲಿ BE ಅಂದರೆ ಬೇ ಅಂತ ಓದೋದಿಲ್ಲ. BE ಅಂತಂದರೆ ಬಿ ಅಂತಲೇ ಓದ್ತಾರೆ. ಬಿ ಈ ಎರಡು ಅಕ್ಷರ ಪದಗಳು ಮಾತ್ರ ಹೇಳ್ತಾ ಇರೋದು. BE bee, BY by, DO do, GO go, HE he, HE he, ME me, SO so, TO to, MY my, WE we. So ಇವಿಷ್ಟು ಪದಗಳಂತೂ ಯಾವಾಗಲೂ ಬಳಕೆಯಲ್ಲಿರುತ್ತೆ. ಇದನ್ನು ಮಕ್ಕಳಿಗೆ ಬಾಯ್ಪಾಠ ಮಾಡಿಸಿದ್ರೆ ಒಳ್ಳೆಯದು. ಇದಿಷ್ಟು ಪದಗಳನ್ನು ಮಾಡಿದ್ರೆ ಎರಡು ಅಕ್ಷರದ ಪದಗಳನ್ನು ಭಾಳಷ್ಟು ಕಲ್ತ್ಕೊಂಡಾಗುತ್ತೆ ಮಕ್ಕಳು. ಮತ್ತೊಮ್ಮೆ ಓದೋಣ. Be, by, do, go, he, me, so, to, my, we. ಈ ವಿಡಿಯೋ ನಿಮ್ಮ ಮಕ್ಕಳಿಗೆ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದು ಅಲ್ಲದೆ ಇನ್ನೂ ಕನ್ನಡ ಮತ್ತು ಇಂಗ್ಲೀಷ್ಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ನೋಡಿ. ಅದರಲ್ಲಿ ಭಾಳಷ್ಟು ವಿಡಿಯೋಗಳನ್ನು, ಸುಮಾರು 250ಕ್ಕಿಂತ ಹೆಚ್ಚಿನ ವಿಡಿಯೋಗಳನ್ನು ಕನ್ನಡ ಮತ್ತು ಇಂಗ್ಲೀಷ್ನ ಕಲಿಕೆ ಬಗ್ಗೆ ಮಾಡಿದ್ದೇನೆ. ಹಾಗೆ ಮಕ್ಕಳಿಗೆ ಕನ್ನಡದ ವರ್ಣಮಾಲೆಯನ್ನು ಇಂಗ್ಲೀಷ್ನಲ್ಲಿ ಬರೆಯೋದು, ಇದು ಕಾಗುಣಿತಗಳನ್ನು ಇಂಗ್ಲೀಷ್ನಲ್ಲಿ ಬರೆಯೋದು, ಪ್ರಾಣಿಗಳ ಹೆಸರು ಇಂಗ್ಲೀಷ್, ಕನ್ನಡ ಮತ್ತು ಹಿಂದಿಯಲ್ಲಿ ಬರೆದಿದ್ದ ಹಾಗೆ ಹಣ್ಣುಗಳ ಹೆಸರುಗಳು ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಬರೆದು ಅಪ್ಲೋಡ್ ಮಾಡಿದ್ದೀನಿ. ಆಸಕ್ತಿ ಇರುವವರು ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಅದನ್ನು ನಾನು ಮಾಡುವ ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.